ಸಾದಲಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರೇಗಾ ಯೋಜನೆಯ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯ ಬಗ್ಗೆ ಪಿಡಿಒ ಮತ್ತು ಅಧ್ಯಕ್ಷರು ಏನು ಹೇಳ್ತಾರೋ ನೀವೇ ಕೇಳಿ.
ಪತ್ರಕರ್ತರು ಯಾರೋ ಬಂದಿದ್ರು ಅಂತ ಅನ್ಸುತ್ತೆ ಸರ್. ಒಂದು ಎರಡು ಇಲ್ಲಿ ತಗೊಂಬಂದಿರೋ ಅಗಲೀಕರಣಕ್ಕೆ ಸಂಬಂಧಪಟ್ಟಂಗೆ ಮನೆಗಳಿದೆಲ್ಲ ಖಾತೆಗಳು ಮಾಡ್ಕೊಡಿ, ಅಗಲೀಕರಣ ಆಗಿದೆಯಲ್ಲ ಮನೆಗಳಿದೆಲ್ಲ ಖಾತೆ ಮಾಡ್ಕೊಡಿ ಅಂತ ಬಂದರು ನನಗೆ. ಖಾತೆ ಮಾಡ್ಕೊಡಿ ಅಂತ ಓವರಾಲ್ ಆಗೆಲ್ಲ ನೀವು ಕೊಡೋದಲ್ಲ, ಅವ್ರ ಇಂಡಿವಿಜುವಲ್ ವೈಸು ಅದು ಸಮ ಎಷ್ಟಕ್ಕೆ ಎಷ್ಟಿದೆ ಮನೆ, ಅದು ಸಂಬಂಧಪಟ್ಟಿದ್ದ ಮೂಲ ದಾಖಲೆಗಳು ತಂದುಕೊಟ್ರೆ ಖಾತೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್. ಮತ್ತೆ ಇನ್ನೊಂದು ಅಗಲೀಕರಣಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ಒಂದ್ಸರಿ ಎಲ್ಲ ಏನೋ ನೋಟಿಸ್ ಏನೋ ಕೊಟ್ಟು ಒಂದಷ್ಟು ಜನ ತೆಗೆಸ್ಕೊಂಡಿದ್ದಾರೆ, ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ ಅಂದರು. ಅದ್ರ ಬಗ್ಗೆ ನಾನು ಹೊಸದಾಗಿ ಬಂದಿರೋದ್ರಿಂದ ನಾನು ಅದನ್ನ ಪರಿಶೀಲನೆ ಮಾಡಿ ಸ್ವಲ್ಪ ಕ್ರಮ ತಗೋತೀವಿ ಅಂತ ನಾನು ಹೇಳಿದ್ದೀನಿ. ಹತ್ರ ಹೋಗಿ ಓವರಾಲ್ ಆಗಿ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ತೆಗೀರಿ ಅಂತ ಹೇಳ್ತೀವಿ. ಅವ್ರೇನೋ ತೆಗಿಲಿಲ್ಲ ಅಂದರೆ ಅವ್ರಿಗೆ ಒಂದು ದಿವಸ ಎರಡು ದಿವಸ ಟೈಮ್ ಕೊಡೋಣ. ತೆಗಿಲಿಲ್ಲ ಅಂತ ಅಂದರೆ ಕಾನೂನು ರೀತಿ ನಾವು ಯಾವ ಥರ ತೆರವುಗೊಳಿಸ್ಬೇಕಂತ.
ಬಸ್ ದಿನ ಬಸ್ ನಿಲ್ದಾಣದ ಬಳಿ ಶೌಚಾಲಯಗಳು ಅಸ್ತಿತ್ವದಲ್ಲಿ.
ಹಾಂ ಸರ್, ಅದು ಮೊನ್ನೆ ನನ್ನ ಗಮನಕ್ಕೆ ಬಂತು. ಯಾರೋ ಒಂದು ಪೇಪರಲ್ಲಿ ಅದ್ರ ಬಗ್ಗೆ ಹಾಕಿದ್ರಿಂದ ನಾನೇ ಶೌಚಾಲಯ ಹತ್ರ ಹೋಗಿ ನೋಡಿ, ಈಗ ಅದು ಯಾರೋ ಮೋ ಸಂಪೂರ್ಣ ಇದೆಲ್ಲ ತೆಗ್ ಕಿತ್ಬಿಟ್ಟಿದ್ರು. ಅದನ್ನೆಲ್ಲ ಸ್ವಲ್ಪ ಮೋಟ್ರಲ್ಲಿ ಅಳವಡಿಸಿದ್ದೀವಿ ಈಗ. ಮತ್ತು ಅದನ್ನೆಲ್ಲ ಒಳಗಡೆ ಇರೋದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಸ್ವಲ್ಪ ಲಾಕ್ ಮಾಡಿಸಿದ್ವಿ. ಅದು ರಿಪೇರಿ ವರ್ಕ್ ಆಗೋ ತನಕ ಅದು ಓಪನ್ ಮಾಡೋದು ಬೇಡ
ಕಳೆದ ವ ಕಳೆದ ವರ್ಷ ಕೂಡ ಇದೇ ಸಮಸ್ಯೆ ಪುನರಾವರ್ತಿಸಿತ್ತು. ಆದಾಗ ಅದನ್ನು ದುರಸ್ತಿ ಮಾಡಿದ್ರು. ಈಗ ಮತ್ತೆ ಅದರ ಅದು ಅದರ ಒಂದು ನಿಲುವಿನ ವಿಷಯ ಬಂದಿದೆ.
ಸರಿ
ಇದಕ್ಕೆ ಶಾಶ್ವತ ಪರಿಹಾರವೋ ಇಲ್ಲ ಮಾಮೂಲಿ ಇಲ್ಲ ಅಶಾಶ್ವತವಾಗಿ ಏನೋ ಸ್ವಲ್ಪ ಕಾಟಾಚಾರದ ವಿಚಾರವಾಗಿ ತೆಗೆದುಕೊಳ್ಬೋದು.
ಸರ್. ನಾ ಅದೇ ಅದೇ ಇಲ್ಲ ಇಲ್ಲ ಸರ್, ಇದನ್ನ ಶೌಚಾಲಯ ಯಾಕಂದ್ರೆ ಅಲ್ಲಿ ದೇವ್ ಬಸ್ ಸ್ಟಾ ಬಸ್ ಸ್ಟ್ಯಾಂಡ್ ಹತ್ರ ನಿಯರ್ ಇರೋದ್ರಿಂದ ಎಲ್ಲ ಸಾರ್ವಜನಿಕರು ಇಳಿದ್ರೆ ಅಲ್ಲಿ ಅಲ್ಲಿ ಯೂಸ್ ಮಾಡೋಕೆ ಅವಶ್ಯಕತೆ ತುಂಬ ಇರೋದ್ರಿಂದ, ಸ್ವಲ್ಪ ಅದು ನೀರ್ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಅಲ್ಲಿ ಸ್ವಲ್ಪ ತುಂಬ ಗಲೀಜು ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಬ್ಲೀಚಿಂಗ್ ಹಾಕ್ಸಿದೀವಿ. ನೀರು ಸ್ವಲ್ಪ ಮೇಲ್ಗಡೆ ಟ್ಯಾಂಕದ್ದು ಮಾಡಿರೋದ್ರಿಂದ ಅದನ್ನ ಸ್ವಲ್ಪ ಇದು ಮಾಡಿದೀವಿ. ಒಂದು ವೀಕ್ ರೆಡಿ ಮಾಡಿ ನೆಕ್ಸ್ಟ್ ಒಂದು ನಮ್ಮ ಸಾಮಾನ್ಯ ಸಭೆಯಲ್ಲಿ ಒಂದು ರೆಸಲ್ಯೂಷನ್ ಮಾಡ್ಕೊಂಡು ನಮ್ಮ ಸ್ವಚ್ಛತೆಗಾರರು ಯಾರು ಕ್ಲೀನ್ ಮಾಡ್ತಾ ಇದ್ದಾರೋ ಅವ್ರಿಗೆ ಡೈಲಿ ಆಗಿ ಬೆಳಗ್ಗೆ ಸ್ವಚ್ಛತೆ ಕೆಲಸ ಮುಗಿಸಿದ್ಮೇಲೆ ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ಅಲ್ಲೇ ಸ್ವಲ್ಪ ಅದ್ರ ಕಡೆ ಗಮ ವ್ಯವಸ್ಥೆ ರೆಡಿ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ಸರ್.
ಇದೀಗ ಇದೀಗ ಒಂದು ಇದೀಗ ಒಂದು ವಾರ ಅಥವಾ ಎಂಟು ದಿನಗಳಿಂದ ಹಳ್ಳಿ ಹಳ್ಳಿಗಳು ಗ್ರಾಮ ಸಭೆಗಳನ್ನು ಮಾಡ್ತಾಯಿದ್ದೀರಿ.
ಸರ್
ಅಲ್ಲಿ ನಿಮಗೆ ಸಮಸ್ಯೆಗಳು ಏನು, ಅತಿ ಹೆಚ್ಚು ಸಮಸ್ಯೆಗಳು ಏನು ಕಂಡು?
ಸರ್ ಅತಿ ಹೆಚ್ಚು ಸಮಸ್ಯೆಗಳು ನನಗೆ ಗ್ರಾಮಗಳಲ್ಲಿ ನಾನು ವಾರ್ಡ್ ಸಭೆಗಳಿಗೆ ಹೋಗಿ ಗ್ರಾಮಗಳು ವಿಸಿಟ್ ಮಾಡಿದಾಗ ಬಂದು ಕಂಡು ಬಂದಿರೋದೇನೊಂದು, ಸುಮಾರು ಸಾರ್ವಜನಿಕರು ರಸ್ತೆಗಳಲ್ಲಿ ದನಗಳು ಕಟ್ಕೋತಾ ಇದ್ದಾರೆ. ನನಗೆ ಗಮನಕ್ಕೆ ಬಂದಿರೋದು.
ತುಂಬಾ ಜನ ಇದ್ದಾರೆ. ಓವರಾಲ್ ಆಗಿ ನಾನು ಹೇಳಿದ್ದೀನಿ, ಇನ್ನೂ ಒಂದ್ಸರಿ ಇನ್ನೂ ಒಂದು ರೌಂಡು ನೋಡೋಣ. ಅಕಸ್ಮಾತ್ ಅವ್ರೇನು ಮಾಡಲಿಲ್ಲ ಅಂದರೆ ಇನ್ನು ನಮ್ಮ ನಮ್ಮ ಕಾನೂನು ರೀತಿ ನಾವು ಏನು ಮಾಡಬೇಕು ಇನ್ನು ಅದನ್ನೇ ಮಾಡೋಕ್ಕಾಗುತ್ತೆ. ಆದ್ರಿಂದ ಸ್ವಲ್ಪ ಓವರಾಲ್ ಆಗಿ ಹೇಳೋಣ, ಯಾಕಂದ್ರೆ ಈಗ ಬಂದು ಏನು ನಿನ್ನೆ ಮೊನ್ನೆ ಬಂದಿದ್ದಾರೆ ಅಧಿಕಾರಿಗಳು, ಎಲ್ಲರ ಮೇಲೂ ದರ್ಪ ಮಾಡ್ತಾರೆ ಅನ್ನೋದು ಚೆನ್ನಾಗಿರಲ್ಲ.
ಅದೊಂದು ವಿಚಾರ
ಅದರಿಂದ
ಸ್ಟೆಪ್ ತಗೊಂಡು ಅವ್ರಿಗೆ
ಅದೊಂದು ವಿಚಾರ ಸಾರ್ವಜನಿಕ ವಲಯದಲ್ಲಿ ಹರಡಾಡ್ತಾ ಇದೆ.
ಅದೇ ಸರ್, ಈಗ ಕೆಲಸ ಈಗ ತೆಗೀರಿ ಅಂತ ಅಂದ್ರೂ ಕಷ್ಟ ಅಲ್ವಾ? ನಾವು ಇಷ್ಟು ವರ್ಷದಿಂದ ಹಾಕೊಂಡಿದೀವಿ, ನಾವು ತೆಗಿಯಲ್ಲ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಏನು ಅಂದ್ರೆ ನನ್ನ ಉದ್ದೇಶ ಅಷ್ಟೇ ಸರ್, ಹತ್ತು ಜನಕ್ಕೆ ಅನುಕೂಲ ಆಗಕ್ಕೆ ಅನುಕೂಲ ಆಗೋ ಥರ ಇದ್ರೆ ಒಬ್ರಿಗೆ ತೊಂದರೆ ಆದ್ರೂ ಏನು ಸಮಸ್ಯೆ ಇಲ್ಲ ನನಗೆ.
ಹತ್ತು ಜನಕ್ಕೆ ತೊಂದರೆ ಆಗುತ್ತೆ.
ಹತ್ತು ಜನಕ್ಕೆ ಅನುಕೂಲ ಆಗ್ಬೇಕಲ್ವಾ?
ಹೌದು,
ಈಗ ಯಾರೋ ಒಬ್ರು ಅನುಕೂಲ ಅವಶ್ಯಕತೆ ಇದೆ, ಈಗ ಪಂಚಾಯತಿ ಕಡೆ ದನ ದೊಡ್ಡಿ ಕೊಡ್ತೀವಿ, ಕುರಿ ದೊಡ್ಡಿ ಕೊಡ್ತೀವಿ, ಜಾಗ ಇದ್ರೂ ಕಟ್ಕೊಂಡಿರೋ ಸಾರ್ವಜನಿಕ ರಸ್ತೆಯಲ್ಲೇ ಕಟ್ಟಿದ್ರೆ ಡೈಲಿ ಅದು ಹಸು ಗಲೀಜ್ ಮಾಡ್ತಾ ಇದ್ರೆ ರಸ್ತೆಗಳೆಲ್ಲ ಹಾಳಾಗುತ್ತಲ್ವಾ?
ರೋಡು ಹಾಳಾಗುತ್ತೆ, ಸಾರ್ವಜನಿಕರಿಗೂ ತೊಂದರೆ ಆಗುತ್ತಲ್ವ?
ಯಾರಾದ್ರೂ ಮಾಡುವ ಮಾಡುವ ತಪ್ಪಲ್ವಾ ಅದು? ಹೌದು ಸರ್, ಆಗ್ತಿದೆ. ನನ್ಗೆ ಮೇಜರ್ ಗಮನಕ್ಕೆ ಬಂದಿರೋದು ಅದು ಸ್ವಲ್ಪ ಸ್ವಚ್ಛತೆ ನನಗೆ ಸಾದಲಿ ಗ್ರಾಮದಲ್ಲಿ ಬಂದಿರೋದು ಸ್ವಲ್ಪ ಹಂತ ಹಂತವಾಗಿ ಸ್ವಲ್ಪ ಬಗೆಹರಿಸೋಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ ಅಲ್ವಾ?
ಸಾದಲಿಯ ಮುಖ್ಯ ರಸ್ತೆ ಅಗಲೀಕರಣದ ಬಗ್ಗೆ ತಮ್ಮ ಹತ್ರ ಅರ್ಜಿ ಬಂದಿದೆ.
ಅಗಲೀಕರಣದ್ದು ಸರ್, ನಾನು ಬರೋದಕ್ಕಿಂತ ಮುಂಚೆನೇ ಗಮನಕ್ಕೆ ತೊಗೊಂಡ್ಬಂದಿದ್ದಾರೆ.
ಅಲ್ಲ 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 ಈಗ ತಮಗೆ ಒಂದು ವಾರದ ಹಿಂದೆ ಒಂದು ಅರ್ಜಿ ಬಂದಿದೆ.
ಹೌದೌದು ಸರ್, ಅದು
ಅದಕ್ಕೆ ನೀವು ಹಿಂಬಾಲಿಕೆಯನ್ನು ಏನು ಕೊಟ್ಟಿದ್ರಿ? ಹಿಂ ಹಿಂಬರಹ. ಈಗ
ಡಂಪ್ ಮಾಡೋಕ್ಕೆ ಜಾಗ ಇಲ್ಲದೆ ಇರೋದ್ರಿಂದ ಫಸ್ಟ್ ಅದು ಸೆಗ್ರಿಗೇಷನ್ ಆದಮೇಲೆ ಕಲೆಕ್ಟ್ ಮಾಡೋಣ ಅಂದ್ಬಿಟ್ಟು ವರ್ಕ್ ನಡೀತಾ ಇದೆ. ಆಲ್ರೆಡಿ ಗ್ರೂಪಲ್ಲಿ ಡೈಲಿ ಕೆಲಸ ಮಾಡ್ತಾ ಇರೋದನ್ನು ಫೋಟೋಸ್ ಹಾಕ್ತಾ ಇದ್ದಾರೆ, ನಾನು ವಿಸಿಟ್ ಮಾಡ್ತಾ ಇದ್ದೀನಿ.
ಇವತ್ತಿನ ಪ್ರಜಾವಾಣಿಯಲ್ಲಿ ರಸ್ತೆ ಪಕ್ಕದಲ್ಲಿ ಕಸದ ರಾಶಿಗಳು ಅಂತ ಬಂದಿದೆ. ತಾವು ಅದನ್ನು ಗಮನಕ್ಕೆ ಬಂದಿದೆ?
ಇಲ್ಲ ಸರ್, ನಾನು ಅದ್ರ ಬಗ್ಗೆ ಇವಾಗ ನೋಡಲಿಲ್ಲ ನಾನು, ಯಾಕಂದರೆ ಸ್ವಲ್ಪ ಬೇಗ ಬಂದೆ, ಪೇಪರ್ ಗಮನಿಸಲಿಲ್ಲ. ಇದು ನನ್ನ ಗಮನಕ್ಕೆ ಬಂದಿದೆ ಸರ್. ಬಂದಾಗ ಹೇಳಿದ್ರು ನಮ್ಮ ಗ್ರಾಮ ಸದಸ್ಯರು ಸ್ವಲ್ಪ ಅಗಲೀಕರಣ ಏನೋ ಮಾಡ್ತಾ ಇದ್ದಾರೆ ಅಂತ, ಅಗಲೀಕರಣ ಮಾಡ್ತಾ ಇದ್ದಾರೆ, ಅದರಿಂದ ಸ್ವಲ್ಪ ಸಾರ್ವಜನಿಕರು ಸ್ವಲ್ಪ ಚರಂಡಿದ ವ್ಯವಸ್ಥೆ ಸ್ವಲ್ಪ ಅನಾನುಕೂಲತೆ ಆಗಿದೆ, ಆದಷ್ಟು ಬೇಗ ಕ್ಲಿಯರ್ ಮಾಡೋಕ್ಕೆ ಇವತ್ತೇನು ಮಾತಾಡಿದಾರಂತೆ ಎಲ್ಲ ಅವರೇ ಸೇರಿ.
ಮಾಡ್ತಾರೆ.
ನಾಳೆ ನಾಡಿದ್ದು ಸ್ವಲ್ಪ ಅವರೇ ತೆಗೆಸ್ಕೊಡ್ತೀವಿ, ಟು ಡೇಸ್ ಟೈಮ್ ಕೇಳಿದ್ದಾರೆ. ಆ ಸ್ವಲ್ಪ ಮನೆಗಳು ರಿಮೂವ್ ಆದ ತಕ್ಷಣನೇ ಕೆಲಸ ಸ್ಟಾರ್ಟ್ ಆದರೆ ಸ್ವಲ್ಪ ಸ್ವಚ್ಛತೆ ಸರ್.
ಸ್ವಚ್ಛತೆಗೆ ಅವಕಾಶ ಮಾಡುವಾಗ
ಇಬ್ಬರದ್ದು ಸೇರಿ.
ನಾನು ಲಾಸ್ಟ್ ಎಂಟನೇ ತಾರೀಕು ಈ ಗ್ರಾಮ ಪಂಚಾಯತಿಗೆ ವರದಿ ಮಾಡ್ಕೊಂಡಿದ್ದೀನಿ. ವರದಿ ಮಾಡ್ಕೊಂಡ್ಮೇಲೆ ನನ್ನ ಗಮನಕ್ಕೆ ಬಂದ ತಕ್ಷಣನೇ ಎಸ್ ಡಬ್ಲ್ಯೂ ಎಮ್ ಘಟಕಕ್ಕೆ ಅವತ್ತು ಮಾನೇಸನೇ ನಾನು ಹೋಗಿ ವಿಸಿಟ್ ಹಾಕೊಂಡ್ ಬಂದಿದ್ದೀನಿ. ಹದಿನೈದು ದಿವಸದಿಂದ ಸ್ವಲ್ಪ ಕಸನೇನು ಮಾಡ್ತಾ ಇರಲಿಲ್ಲ, ಸ್ಟಾಪ್ ಮಾಡಿದ್ರೋದ್ರಿಂದ ಅಲ್ಲೋಗಿ ನೋಡಿರೋ ಅಲ್ಲೋಗಿ ನೋಡಿದಕ್ಕೆಲ್ಲ ಕಸ ಪೂರ್ತಿ ಘಟಕದಲ್ಲಿ ಈ ಥರ ಯಾರೋ ಮಾಧ್ಯಮ ಮಿತ್ರರು ಇದ್ರಲ್ಲಿ ಹಾಕಿ ಘಟಕದ ವಸ್ತುಸ್ಥಿತಿನ ಹಾಕಿದ್ರಿಂದ ನಾನು ಘಟಕದ ಹತ್ರ ಹೋಗಿ ನೋಡ್ಕೊಂಬಂದೆ.
ಚರಂಡಿಗಳೆಲ್ಲ ಫುಲ್ಲು ಎಲ್ಲ ಗಲೀಜು.
ನಾನು ನೋಡ್ಕೊಂಬಂದ್ಮೇಲೆ ಫಸ್ಟ್ ಅದು ಸೆಗ್ರಿಗೇಷನ್ ಆದಮೇಲೆ ಆಮೇಲೆ ಕಲೆಕ್ಟ್ ಮಾಡಲಿ ಅಂದ್ಬಿಟ್ಟು ಈಗ ಆಲ್ರೆಡಿ ಡೈಲಿ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಇನ್ ಟೂ ಡೇಸಲ್ಲಿ ಸೆಗ್ರಿಗೇಷನ್ ಸಪ್ರೇಟ್ ಆಗುತ್ತೆ. ಸಪ್ರೇಟ್ ಆದಮೇಲೆ ಜಾಗ ನಮ್ಗೆ ಅಲ್ಲಿ ಅವೈಲಬಲ್ ಸಿಕ್ಕಿದ್ಮೇಲೆ ನಾನು ಮತ್ತೆ ಈಗ ಕಸ ಕಲೆಕ್ಟು ಮಾಡಿಸ್ತೀನಿ ಸರ್.
ಹೆಚ್ಚು ಅರ್ಜಿಗಳು, ಮನವಿಗಳು ಬಂದಿದೆ. ಬರೀ ಪುಸ್ತಕಕ್ಕೆ ಸೀಮಿತವೋ, ಕಾರ್ಯರೂಪಕ್ಕೆ ಇದೆಯೋ?
ಸರ್, ಈಗ ಏನಾಗಿದೆ ಅಂತಂದರೆ, ಈಗೇನು ಕಾಮಗಾರಿಗಳು ನಾವು ಪಟ್ಟಿ ಮಾಡಿದ್ದೀವಿ, ಅದು ನಾಳೆ ನಾಡದ್ದು ಜೈ ಎಲ್ಲ ಮೆಜರ್ಮೆಂಟ್ ತೊಗೊತಾರೆ. ಯಾಕಂದರೆ ಈಗ ದನದೊಡ್ಡಿ ಅಲ್ಲಿ ಫೀಸಿಬಿಲಿಟಿ ಜಾಗ ನೋಡಬೇಕು. ಈಗ ಆನ್ಲೈನ್ ಎಂಟ್ರಿ ಹಾಕಿ ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಎಲ್ಲ ಪ್ರತಿ ವರ್ಕ್ಸ್ನೂ ಜೆ ಎಲ್ಲ ಹೋಗೋ ರೌಂಡ್ ಎಲ್ಲ ಚೆಕ್ ಮಾಡ್ಕೊಂಡು ಬರ್ತಾರೆ. ಈಗ ಚೆಕ್ ಮಾಡ್ಕೊಂಡು ಮೆಜರ್ಮೆಂಟು ಎಷ್ಟು ಕೂಡಿಸ್ಬೋದು, ಮೆಟೀರಿಯಲ್ ಎಷ್ಟಾಗುತ್ತೆ, ಆ ರೇಷು ಕೊಡ್ತಾರೆ. ರೇಷು ಕೊಟ್ಟಿದ್ದಾದಮೇಲೆ ಪ್ರಿಯಾರಿಟಿ ವರ್ಕು ಈ ವರ್ಷದಲ್ಲಿ, ಯಾಕಂದರೆ ಈ ಸರಿ ಕಾಮಗಾರಿ ತೊಗೊಂಡ್ರೆ ಈ ವರ್ಷದಲ್ಲೇ ಫಿನಿಶ್ ಮಾಡ್ಬೇಕು ನಾವು ಕಾಮಗಾರಿ.
ಮಾರ್ಚ್ ಒಳಗಡೆ ಫಿನಿಶ್ ಆಗಬೇಕು.
ಮಾರ್ಚ್ ಒಳಗಡೆನೆ ಮುಗಿಸ್.
ಯಾಕೆಂದರೆ ಅದಕ್ಕೆ ಲಾಸ್ಟ್ ಟೈಮ್ ಇರೋದು ಮಾರ್ಚ್.
ಮುಂಚೆ ಆದರೆ ಮಾಡಿದ್ರೆ ಎರಡು ವರ್ಷದಿಂದ ಇರೋ ಪ್ಲಾನಲ್ಲಿ ಇರೋದು ವರ್ಕ್ಸ್ ತಗೋತಾ ಇದ್ವಿ. ಈಗ ಆ ವರ್ಷದಲ್ಲಿ ಆ ವರ್ಷದಲ್ಲಿ ಮುಗಿಸಿರೋದ್ರಿಂದ ನೆಕ್ಸ್ಟು ಪ್ರಿಯಾರಿಟಿ ವರ್ಕ್ ಯಾವ್ದಿದೆ, ಅರ್ಜೆಂಟ್ ಯಾವ್ದಿದೆ, ಅದರಲ್ಲಿ ಇದು ಮಾಡಿಕೊಂಡು ನಮ್ಮ ಇದಕ್ಕೆ ತಕ್ಕಂಗೆ ನಾವು
ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಪಟ್ಟಿ ಮಾಡ್ತೀವಿ ಸರ್. ಮಾಡಿ ಜೈ ಏನು ಸ್ಪಾಟ್ ಮೆಜರ್ಮೆಂಟ್ ಮಾಡಿ ಅದೇನು ರೇಷಿಯೋ ಮಾಡಿಕೊಡ್ತಾರೋ ಅದ್ರ ಅದರಂತೆ ನಾವು ಈಗ ತಗೊಂಡಿರೋ.